ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಮೊಬೈಲ್ ಫೋನನ್ನು ಬಳಸ್ತಿರ್ತೀವಿ. ಈ ಮೊಬೈಲ್ ಫೋನ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಬೆಂಗಳೂರಲ್ಲಿದ್ದೀವಿ. ಬೆಂಗಳೂರಿಂದ ಚೆನ್ನೈಲಿ ಇರುವಂಥದ್ದು ಇಲ್ಲ ದೂರ ಯಾವುದೋ ಒಂದು ದೇಶದಲ್ಲಿರುವಂಥ ನಮ್ಮ ಪರಿಚಯದವರಿಗೆ ನಾವು ಫೋನ್ ಮಾಡ್ತೀವಿ. ಈ ಆ್ಯಂಟಿನ್ಗಳನ್ನು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ನಾವು ಟವರ್ಗಳನ್ನು ನೋಡಿರ್ತೀವಿ. ಆ ಟವರಲ್ಲಿ ಎರಡು ರೀತಿಯಾದಂಥ ಆ್ಯಂಟಿನ್ಗಳನ್ನು ಅಳವಡಿಸಿರ್ತಾರೆ. ಒಂದು ಆ್ಯಂಟಿನು ರೌಂಡ್ ಆಕಾರದಲ್ಲಿದ್ದರೆ ಇನ್ನೊಂದು ಆ್ಯಂಟಿನು ಸ್ಕ್ವಯರ್ ಆಕಾರದಲ್ಲಿರುತ್ತೆ. ಉದ್ದಗಿಂದ ಕಲ್ಲು ಕಂಬ ಥರ ಉದ್ದವಾಗಿರುವಂಥ ಒಂದು ಆ್ಯಂಟಿನನ್ನು ನಾವು ನೋಡ್ತೀವಿ. ಈ ರೌಂಡ್ ಆಗಿರುವಂಥ ಆ್ಯಂಟಿನ ಮೈಕ್ರೋವೇವ್ ಆ್ಯಂಟಿನ್ ಅಂತ ಕರೀತಾರೆ. ಅದೇ ಸ್ಕ್ವಯರ್ ಆಗಿ ಉದ್ದಕ್ಕಿರುವಂಥ ಒಂದು ಆ್ಯಂಟಿನನ್ನು ಇದು ಜಿ ಎಸ್ ಎಮ್ ಆ್ಯಂಟಿನ್ ಅಂತ ಕರಿತೇವೆ. ಈ ಮೈಕ್ರೋವೇವ್ ಆ್ಯಂಟಿನ್ ಏನು ಕೆಲಸ ಮಾಡುತ್ತಂದರೆ, ಟವರ್ ಟು ಟವರ್ ಕನೆಕ್ಟ್ ಮಾಡುವಂಥ ಕೆಲಸವನ್ನು ಈ ಮೈಕ್ರೋವೇವ್ ಆ್ಯಂಟಿನ್ ಕೆಲಸ ಮಾಡುತ್ತೆ. ಜಿ ಎಸ್ ಎಮ್ ಆ್ಯಂಟಿನ್ ಏನು ಕೆಲಸ ಮಾಡುತ್ತೆ ಅಂದರೆ, ನೀವು ಯಾವುದೇ ಊರಿಗೆ ಯಾವುದೇ ದೇಶಕ್ಕೆ ಕರೆ ಮಾಡಿರಲಿ, ಆ ಪಕ್ಕದ ನೀವು ಕರೆ ಮಾಡಿರುವ ಸ್ಥಳದಿಂದ ಹಿಡಿದು ಪಕ್ಕದಲ್ಲಿ ಇರುವಂಥ ನೀವು ಕರೆ ಮಾಡಿದಂಥ ಊರಿನ ಪಕ್ಕದಲ್ಲಿರುವಂಥ ಮೊಬೈಲ್ ಸೆಂಟ್ರ್ನವರೆಗೂ, ಮೊಬೈಲ್ ಸ್ವಿಚ್ಚಿಂಗ್ ಸೆಂಟ್ರ್ನವರೆಗೂ ಕೂಡ ಆ ವಾಯ್ಸನ್ನು ಕೇಬಲ್ ಮೂಲಕವೇ ಅದು ಕಳಿಸುತ್ತೆ ಸ್ನೇಹಿತರೆ. ಇದು ಸ್ಯಾಟಲೈಟ್ ಮೂಲಕ ಹೋಗುವಂಥದ್ದಲ್ಲ, ಕೇಬಲ್ ಮೂಲಕವೇ ಹೋಗುವಂಥದ್ದು. ಇದು ಭೂಮಿ ಒಳಗಾಗಿರ್ಬೋದು, ಸಮುದ್ರದೊಳಗಾಗಿರ್ಬೋದು, ಕಂಪ್ಲೀಟಾಗಿ ಇಡೀ ವಿಶ್ವಾದ್ಯಂತ ಎಲ್ಲ ಕಡೆ ಕೂಡ ಕೇಬಲ್ ಕನೆಕ್ಟನ್ನು ಮಾಡಿದ್ದಾರೆ ಸ್ನೇಹಿತರೆ. ನಮ್ಮ ಭಾರತಕ್ಕೆ ಬಂದರೆ ನಾವು ಚೆನ್ನೈಯಿಂದ ಅಂಡಮಾನ್ ನಿಕೋಬಾರ್ವರೆಗೂ ಕೂಡ ಕೇಬಲನ್ನು ಕಲೆಕ್ಟ್ ಮಾಡಿದ್ವಿ, ಕನೆಕ್ಟಿಂಗ್ ಮಾಡಿದ್ದೀವಿ. ಅದಕ್ಕೆ ಮುಂದೆ ಮುಂದಿನದಾಗಿ ಒಂದು ಪ್ರಾಜೆಕ್ಟನ್ನು ಮಿಸ್ಟ್ ಅಂತ ಒಂದು ಪ್ರಾಜೆಕ್ಟನ್ನು ಲಾಂಚ್ ಮಾಡಿ ಆ ಮೂಲಕ ಎಮ್ ಅಂದರೆ ಮ್ಯಾನ್ಮಾರ್, I ಅಂದರೆ ಇಂಡಿಯಾ, ಎಸ್ ಅಂದರೆ ಸಿಂಗಾಪುರ್, ಟಿ ಅಂದರೆ ಥಾಯ್ಲ್ಯಾಂಡ್, ಇಲ್ಲಿವರೆಗೂ ಕೂಡ ನಾವು ಸಿಂಗಾಪುರ್ವರೆಗೂ ಕೂಡ ಮೊಬೈಲ್ ಆ ಕೇಬಲನ್ನು ಕನೆಕ್ಟ್ ಮಾಡಿದ ನಂತರ ಸಿಂಗಾಪುರ್ ಅನ್ನೋದು ಈ ಒಂದು ಜಂಕ್ಷನ್ ಇದ್ದಾಗೆ ಅಲ್ಲಿಂದ ನಾನಾ ವಿಶ್ವದ ನಾನಾ ಮೂಲೆಗೆ ಹೋಗುವಂಥ ದೇಶಗಳಿಗೆ ಹೋಗುವಂಥ ಕೇಬಲ್ ಕನೆಕ್ಷನ್ ಬಂದಿರುತ್ತೆ. ಅಲ್ಲಿಂದ ಈಸಿಯಾಗಿ ಇಡೀ ವಿಶ್ವವನ್ನು ಆವರಿಸ್ಕೊಳ್ಬೋದು. ಅದಕ್ಕೋಸ್ಕರ ಸಿಂಗಾಪುರ್ವರೆಗೂ ಕೂಡ ಕೇಬಲ್ ಕನೆಕ್ಷನ್ನ ಮಾಡುವಂಥ ಕೆಲಸಗಳು ನಡೀತಿದೆ ಸ್ನೇಹಿತರೆ. ಫೋನ್ ಮಾಡಿದ್ರಿ, ಫೋನ್ ಮಾಡಿದ ಕೂಡಲೇ ಆ ಮೈಕ್ರೋವೇವ್ ಆ್ಯಂಟಿನ್ ಇದು ಯಾವ ಟವರಿಗೆ ಇವರು ಫೋನ್ ಮಾಡಿದ್ದಾರೆ, ಯಾವ ಊರಿಗೆ ಫೋನ್ ಮಾಡಿದೆ ಅಂತ ಗುರುತಿಸುತ್ತೆ. ಅದನ್ನು ಜಿ ಎಸ್ ಎಮ್ ಆ ಆ್ಯಂಟಿನ್ಗೆ ಕಳಿಸುತ್ತೆ. ಆ ಆ್ಯಂಟಿನ್ ಕೇಬಲ್ನ ಮೂಲಕ ನೀವು ಫೋನ್ ಮಾಡಿದಂಥ ಊರಾಗಿರ್ಬೋದು, ರಾಜ್ಯ ಆಗಿರ್ಬೋದು, ದೇಶ ಆಗಿರ್ಬೋದು, ಆ ಯಾವ ನಂಬರ್ಗೆ ಫೋನ್ ಮಾಡಿದ್ರೆ ಅದರ ಪಕ್ಕದಲ್ಲಿರುವಂಥ ಮೊಬೈಲ್ ಸ್ವಿಚಿಂಗ್ ಸ್ವಿಚಿಂಗ್ ಸೆಂಟ್ರಿಗೆ ಅದು ಕಳಿಸ್ಕೊಡುತ್ತೆ. ಅಲ್ಲಿಂದ ಪಕ್ಕದಲ್ಲಿರುವಂಥ ಟವರ್ಗಳು, ಆ ಟವರ್ ಒಂದೊಂದು ಸಲ ನೀವು ನೀವು ಕರೆ ಮಾಡಿದವರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಅನ್ನೋ ಒಂದು ನೆಟ್ವರ್ಕ್ ಸಿಗ್ತಿಲ್ಲ ಅಂದ ಒಂದು ವಾಯ್ಸ್ಗಳನ್ನು ಕೂಡ ನಾವು ಕೇಳ್ಬೋದು. ಅದು ಏನಾಗುತ್ತೆ ಅಂದರೆ, ನೀವೊಂದು ಟವರ್ ಹತ್ರ ಇರ್ತೀರ, ಆ ಟವರ್ನ ರೇಂಜ್ ಕೂಡ ಆ ಮೊಬೈಲ್ಗೆ ಸಿಗ್ತಿರಲ್ಲ. ಇಲ್ಲ ಪಕ್ಕದೊಂದು ಟವರ್ ಇರುತ್ತೆ, ಆ ಮೊಬೈಲ್ ಕೂಡ ಆ ರೇಂಜ್ ಕೂಡ ಸಿಗ್ತಿರಲ್ಲ. ಸಿಗದೆ ಇದ್ದಾಗ ಆ ರೀತಿ ಹೇಳುತ್ತೆ. ಅದೇ ಈ ಟವರಿಗೆ ಈ ಟವರ್ ನೀವು ಫೋನ್ ಮಾಡಿದ್ರಿ, ಈ ಟವರ್ನ ಇನ್ನೊಂದು ಟವರಲ್ಲಿ ನೀವು ಇದ್ದೀರಾ ಅಂದರೆ ಈ ಆ ಟವರ್ ಅದನ್ನು ಕನೆಕ್ಟ್ ಮಾಡುತ್ತೆ. ಪಕ್ಕದಲ್ಲಿರುವಂಥ ಮೈಕ್ರೋವೇವ್ ಟವರ್ ಕನೆಕ್ಟ್ ಮಾಡಿ ಈ ಟವರ್ ಕೊಟ್ಟು ಈ ಟವರಿಂದ ಜಿ ಎಸ್ ಎಮ್ ಆ್ಯಂಟಿನ್ ಬಂದು ಈ ಜಿ ಎಸ್ ಎಮ್ ಆ್ಯಂಟಿನ್ ಮೂಲಕ ಮತ್ತೆ ಕೇಬಲ್ ಮೂಲಕ ನಾವು ಎಲ್ಲಿ ಯಾವ ಊರಿಗೆ ಯಾವ ದೇಶಕ್ಕೆ ಫೋನ್ ಮಾಡ್ತೀವೋ ಆ ದೇಶದವರೆಗೂ ಕೂಡ ವಿದಿನ್ ಸೆಕೆಂಡಲ್ಲಿ ಆ ಕೇಬಲ್ಗಳು ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದೇ ರೀತಿ ಇಂಟರ್ನೆಟ್ ಕೂಡ ಇದೇ ರೀತಿ ಕೇಬಲ್ ಮೂಲಕವೇ ಇಡೀ ವಿಶ್ವಾದ್ಯಂತ ಇವತ್ತು ಕೂಡ ಕೆಲಸ ಮಾಡ್ತಿರ್ತೀವಿ. ಇಂಟರ್ನೆಟ್ ಸ್ಯಾಟಲೈಟ್ ಮೂಲಕ ಅಂದರೆ ಕೇವಲ ಒಂದು ಐದು ಪರ್ಸೆಂಟ್ ಇಂಟರ್ನೆಟ್ ಮಾತ್ರ ಸ್ಯಾಟಲೈಟ್ ಮೂಲಕ ಕೆಲಸ ಮಾಡ್ತಾ ಬಿಟ್ಟರೆ ಬಾಕಿ ತೊಂಬತ್ತೈದು ಪರ್ಸೆಂಟ್ ಇಂಟರ್ನೆಟ್ ಕೂಡ ಇದೇ ರೀತಿ ಕೇಬಲ್ ಮೂಲಕವೇ ಕೆಲಸಗಳು ಮಾಡುತ್ತೆ ಸ್ನೇಹಿತರೆ. ಇಡೀ ವಿಶ್ವಾದ್ಯಂತ ಇಂಟರ್ನೆಟಲ್ಲಿ ಮೂವತ್ತು ಪರ್ಸೆಂಟ್ ಕೇಬಲ್ಗಳನ್ನು ಟಾಟಾದವರು ಹೊಂದಿದ್ದಾರೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತಿದ್ದೀನಿ, ತಿಳಿಸ್ತಾ ಬರ್ತೀನಿ ಕೂಡ, ಮುಂದಿನ ದಿನಗಳು ಕೂಡ ತಿಳ್ತಾ ತಿಳಿಸ್ತಾ ಬರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕೂಡ ತಿಳಿಸಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಮತ್ತೊಂದು ಉತ್ತಮವಾದ ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ.